Hi all, welcome back to my YouTube channel. ಇವತ್ತಿನ ರೆಸಿಪಿ ಬಂದು ಬಿಸಿಲಿನಿಂದ ನಮ್ಮ ಬಾಡಿ ಹೀಟ್ ಆಗಿರುತ್ತಲ್ಲ, ಹಾಗೆ ಯೂರಿನ್ ಇನ್ಫೆಕ್ಷನ್ನು, ಹೊಟ್ಟೆ ಉರಿ, ಎದೆ ಉರಿ, ಹಾಗೆ ಅಲ್ಸರು, ಬಾಯಲ್ಲಿ ಗುಳ್ಳೆ ಅಂತಾರಲ್ಲ, ಸೊ ಇವೆಲ್ಲದಕ್ಕೂ ಒಂದು ಒಳ್ಳೆ ಮನೆಮದ್ದಂತ ಹೇಳ್ಬೋದು. ಇಲ್ಲಿ barley ತೊಗೊಂಡಿದ್ದೀನಿ 200 ಗ್ರಾಮ್ ಆಗುವಷ್ಟು. ಈ barley ನಮ್ಮ ದೇಹನ ತಂಪು ಮಾಡುತ್ತೆ, ಅಷ್ಟೇ ಅಲ್ಲದೆ ಡಿಟಾಕ್ಸಿಫೈ ಮಾಡುತ್ತೆ. ಹಾಗೆ ನೋಡಿ, ಸೋಂಪು ಅಂದರೆ ಫೆನಲ್ ಸೀಡ್ಸ್ ಅಂತಾರಲ್ಲ, ಅದೊಂದು 40 ಗ್ರಾಮ್ ಆಗುವಷ್ಟು ತೊಗೊಂಡಿದ್ದೀನಿ. ಸೊ barley 200 ಗ್ರಾಮು, ಇದು 40 ಗ್ರಾಮ್ ತೊಗೊಂಡಿದ್ದೀನಿ. ಸೊ ಇವೆರಡೂ ತೊಗೊಂಡು ನಾವು ಪುಡಿ ಮಾಡ್ಕೊಳ್ಬೇಕಾಗುತ್ತೆ. ಏನು ಉರಿಯೋದಲ್ಲ, ಏನಿಲ್ಲ, ಡೈರೆಕ್ಟ್ ಹಾಗೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಬಾರ್ಲಿಯಲ್ಲಿ ನಮ್ಮ barley ನಮ್ಮ ದೇಹನ ಡಿಟಾಕ್ಸಿಫೈ ಮಾಡುತ್ತೆ, ಹಾಗೆ ಹೈಡ್ರೇಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಬಾಡಿಯಲ್ಲಿ ಸೇರ್ಕೊಂಡಿರೋ ಹೀಟ್ನ ಬೇಗನೆ ಕಡಿಮೆ ಮಾಡಿಕೊಂಡು, ಹಾಗೆ ಬಾರ್ಲಿಯಲ್ಲಿ ಫೈಬರು ಹಾಗೆ ಕೊಲೆಸ್ಟ್ರಾಲ್ನ ಕಡಿಮೆ ಕೂಡ ಮಾಡೋ ಅಂತಹ ಶಕ್ತಿ ಇದೆ. ಅಷ್ಟೇ ಅಲ್ಲದೆ ಶುಗರ್ನ ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ನಮ್ಮ ಗಟ್ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಅದು ಅಲ್ಲದೆ ಮೇಯ್ನಾಗಿ ವೆಯ್ಟ್ ಲಾಸ್ಗೂ ತುಂಬಾ ಒಳ್ಳೆಯದು barley ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಸೋಂಪು ಅಂದರೆ ಫೆನಲ್ ಸೀಡ್ಸ್ ಅಂತಾರೆ, ಇದು ಅಷ್ಟೇ ನಮ್ಮ ಬಾಡಿ ಹೀಟ್ನ ಕಡಿಮೆ ಮಾಡುತ್ತೆ. ಹಾಗೆ ಇದರಲ್ಲಿ ವಿಟಮಿನ್ಸ್ ಹಾಗೆ ಮಿನರಲ್ಸ್ ತುಂಬಾ ರಿಚ್ ಆಗಿರುತ್ತೆ. ಹಾರ್ಟ್ ಹೆಲ್ತ್ಗೂ ತುಂಬಾ ಒಳ್ಳೆಯದು. ಹಾಗೆ ತುಂಬ ಜನಕ್ಕೆ ಬಾಡಿ ಹೀಟಾಗಿ ಎದೆ ಉರಿ ಬರೋದು, ಕಣ್ಣುರಿ ಬರೋದು, ಕೈಕಾಲು ಉರಿ ಅಥವಾ ಹೊಟ್ಟೆ ಉರಿ ಇವೆಲ್ಲದಕ್ಕೂ ಒಂದು ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಸೊ ಇದೆರಡನ್ನೂ ಹಾಕಿ ನಾನು ಫುಲ್ಲು ಸ್ಮೂತಾಗಿ ಪೌಡರ್ ಮಾಡ್ಕೊಳ್ಬೇಕು. ಸ್ವಲ್ಪ ತರಿ ತರಿ ಇದೆ ಇದು, ನೀವು ಇನ್ನೂ ಬೇಕಾದ್ರೆ ಸ್ಮೂತಾಗಿ ಮಾಡ್ಕೊಳ್ಬೋದು ಪೌಡರು. ಸೊ ಇದನ್ನು ಪೌಡ್ರ್ ಮಾಡಿಕೊಂಡು ನಾನಿಲ್ಲಿ ಎಷ್ಟು ಮಾಡ್ಕೊಬೇಕೋ ಅಷ್ಟು ಮಾತ್ರನೇ ಒಂದು 2 ಸ್ಪೂನ್ ಆಗುವಷ್ಟು ತಗೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಳ್ತೀನಿ. ಅಂದರೆ ಇವಾಗ ಇದನ್ನು ನಾವು ಹೇಗೆ ಗಂಜಿ ಮಾಡ್ತೀವಲ್ಲ, ರಾಗಿ ಗಂಜಿ, ಆ ಥರ ಮಾಡ್ಕೊಳ್ಳೋದಷ್ಟೇ. ಸೊ ಇದನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಬಿಸಿ ನೀರಿಗೆ ಹಾಕಿ ಕುದಿಸೋದಷ್ಟೇ. ಈಗ ನೋಡಿ, ಇದಕ್ಕೆ ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ನೀರನ್ನ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಪೌಡರ್ ತೊಗೊಂಡು ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಒಂಚೂರು ಗಂಟಿಲ್ಲದೆ ರೀತಿ. ಈ ಡ್ರಿಂಕು ಕುಡಿಯೋದ್ರಿಂದ ನಮ್ಮ ಬಾಡಿ ತುಂಬಾ ಕೂಲ್ ಆಗುತ್ತೆ. ಅಷ್ಟೇ ಅಲ್ಲದೆ ಒಂಥರ ಎಲ್ಲ ಒಣಗಿ ಬಿಸಿಲಿಗೆ ನಮ್ಮ ಬಾಡಿ ಒಂಥರ ಒಣಗಿ ಹೀಟಾಗಿ ಕಣ್ಣೆಲ್ಲ ಕೆಂಪಾಗಿರುತ್ತೆ. ಅಷ್ಟೇ ಅಲ್ಲದೆ ಬಾಯಲ್ಲೆಲ್ಲ ಗುಳ್ಳೆಗಳಾಗಿ ಒಂಥರ ನಿಶಕ್ತಿ ಆಗಿರುತ್ತಲ್ಲ, ಸೊ ಅಂಥವ್ರು ಈ ಥರ ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿದ್ರೆ ಅವ್ರಿಗೆ ಒಳ್ಳೆ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಇವಾಗ ನೀರು ಚೆನ್ನಾಗಿ ಕಾದ್ಮೇಲೆ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಒಂದು ಸ್ವಲ್ಪ ರುಚಿಗೆ ಉಪ್ಪು ಒಂದು ಚಿಟಿಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋಣ ಇವಾಗ.
ಬೇಕಿದ್ದವರು, I mean BP ಇರೋರು ಉಪ್ಪು ಬದಲು ನೀವು ಬೆಲ್ಲ ಒಂದು ಸ್ಪೂನ್ ಸ್ವಲ್ಪ ಹಾಕ್ಕೊಂಡು ಕುದಿಸ್ಕೊಬೋದು ನಿಮ್ಮ ರುಚಿಗೆ ತಕ್ಕಂಗೆ. ಸೊ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆರಿಸ್ಬೇಕಾಗುತ್ತೆ ಕುಡಿಯೋ ಅಷ್ಟೊತ್ತಿಗೆ. ಅಷ್ಟೇ ಅಲ್ಲದೆ ಇದು ಒಂದೊಳ್ಳೆ ಎನರ್ಜಿ ಬರುತ್ತೆ ಅಂತಲೇ ಹೇಳಿದ್ನಲ್ಲ, ಹಾಗೆ ನಮ್ಮ ಬಾಡಿ ಕೂಡ ಹೈಡ್ರೇಟ್ ಆಗಿ ಕೂಲ್ ಮಾಡುತ್ತೆ. ಒಂದೊಳ್ಳೆ ಇಮಿಡಿಯೇಟಾಗಿ ಅಂದರೆ ತಕ್ಷಣವೇ ದೇಹಕ್ಕೆ ಎನರ್ಜಿ ಬರುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿಯೋದ್ರಿಂದ. ಅಷ್ಟೇ ಅಲ್ಲದೆ ಯಾರಿಗೆಲ್ಲ ನಿದ್ರಾಹೀನತೆ ಅಂತಾರಲ್ಲ, ಅಂದರೆ ನಿದ್ದೆ ಮಾಡೋದಕ್ಕೆ ಸರಿಯಾಗಿ ಆಗ್ತಾ ಇರಲ್ಲ, ಅವ್ರಿಗೆ ನಿದ್ದೆ ಸರಿಯಾಗಿ ಬರಲ್ಲ, ಸೊ ಅಂಥವ್ರು ಕೂಡ ಇದನ್ನು ಚೆನ್ನಾಗಿ ಮಾಡಿಕೊಂಡು ಕುಡಿದ್ರೆ ಅವ್ರಿಗೂ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆ ಇದು ಮನೆ ಮದ್ದಂತಲೇ ಹೇಳ್ಬೋದು barley ganji. ಸೊ ರೆಡಿ ಆಯಿತು ನೋಡಿ, ಇದು ಚೆನ್ನಾಗಿ ಆರಿಸಿಟ್ಟಿದ್ದೆ. ಅಷ್ಟರಲ್ಲಿ ನಾನಿಲ್ಲಿ ಗೋಂದ್ ಅಂತಾರಲ್ಲ, ಬಾದಾಮ್ ಗೋಂದು, ಅದು ನೆನೆ ಹಾಕಿದ್ದೆ. ಜೊತೆಗೆ ಕಾಮಕಸ್ತೂರಿ ಬೀಜ ಅಂತಾರಲ್ಲ, ಸಬ್ಜಾ ಸೀಡ್ಸು, ಸೊ ಎರಡೂ ಸ್ವಲ್ಪ ನೆನೆ ಹಾಕಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ಲು ಬೇಕಿದ್ರೆ ಹಾಕ್ಕೊಳ್ಳಿ, ಬಟ್ ಹಾಕಿದ್ರೆ ತುಂಬಾ ಒಳ್ಳೆಯದು. ಇದ್ರದ್ದು ಯೂಸಸ್ ಕೂಡ ನಾನು ಪ್ರೀವಿಯಸ್ ರೆಸಿಪಿಯಲ್ಲಿ ತೋರಿಸಿದ್ದೀನಿ, ಸೊ ನೋಡ್ಕೊಬೋದು ನೀವು. ಸೊ ಈಗ ನಾವೇನು ಗಂಜಿ ಮಾಡಿದ್ದೀವಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾದ್ಮೇಲೆ ಸ್ವಲ್ಪ ಉಗುರು ಬೆಚ್ಚಗಿದ್ರೆ ಸಾಕಾಗುತ್ತೆ, ತೀರಾ ತಣ್ಣಗೇನಾಗೋ ಅವಶ್ಯಕತೆ ಇಲ್ಲ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ತಗೊಳ್ತಾ ಇದ್ದೀನಿ. ಸೊ ನೀವು ಯಾವಾಗ ಬೇಕಾದರೂ ಕುಡಿಬೋದು ಮಾಡಿಕೊಂಡು. ಸೊ ನೋಡಿ ಈಗ ರೆಡಿ ಆಯಿತು. ಸೊ ಇವತ್ತಿನ ಮನೆ ಮದ್ದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.